ವರುಣ ಕ್ಷೇತ್ರ ನನ್ನ ಪಾಲಿಗೆ ಅದೃಷ್ಟದ ಕ್ಷೇತ್ರ. ಎರಡು ಬಾರಿ ಸಿಎಂ ಆಗಲು ನೀವೇ ಕಾರಣ. ನಿಮ್ಮ ಋಣ ತೀರಿಸಲು ಸಾಧ್ಯವಿಲ್ಲ. ಹಾಗಾಗಿ ನಿಮಗೆ ಆಭಾರಿಯಾಗಿದ್ದೇನೆ ಎಂದು ಕ್ಷೇತ್ರದ ಮತದಾರರಿಗೆ ಸಿಎಂ siddaramaiah ಕೃತಜ್ಞತೆ ಸಲ್ಲಿಸಿದ್ದಾರೆ. ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ಬಿಲಗೆರೆ ಗ್ರಾಮದಲ್ಲಿ congress ಕಾರ್ಯಕರ್ತರ ಸಮಾವೇಶ ಹಾಗೂ ಲೋಕಸಭಾ ಚುನಾವಣಾ ಪ್ರಚಾರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇನ್ನು ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ. ಕಳೆದ ನಮ್ಮ ಅವಧಿಯಲ್ಲಿ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿ ಇನ್ನು ಹೆಚ್ಚು ಮೂವತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಬಾರಿ ಐದು ಗ್ಯಾರಂಟಿಗಳ ಭರವಸೆ ನೀಡಿ ಅಧಿಕಾರಕ್ಕೆ ಬಂದ ತಕ್ಷಣವೇ ಐದು ಗ್ಯಾರಂಟಿಗಳನ್ನು ನೀಡಿ ಮಾತಿಗೆ ತಪ್ಪದಂತೆ ನುಡಿದಂತೆ ನಡೆದ ಸರ್ಕಾರ ನಮ್ಮದಾಗಿದೆ ಎಂದರು.
ನನ್ನ ಪಾಲಿಗೆ ಅದೃಷ್ಟ ಕ್ಷೇತ್ರ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಯಾಕಂತಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನೀವೆಲ್ಲ ನನಗೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಅಂತರದಿಂದ ಗೆಲ್ಲಿಸಿ ಕಳಿಸಿದ್ರಿ. ಆಗ ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆದೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೊನ್ನೆ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ನಲವತ್ತೆಂಟು ಸಾವಿರಕ್ಕೂ ಹೆಚ್ಚು ಅಂತರದಿಂದ ಗೆಲ್ಲಿಸಿದ್ರೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದೆ. ಇವತ್ತು ನನಗೆ ಎರಡು ಬಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದ್ರೆ ನೀವೆಲ್ಲರೂ ಕೂಡ ಕಾರಣ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ವರುಣಾ ಕ್ಷೇತ್ರದ ಮತದಾರರಿಗೆ ವಿಶೇಷವಾದಂತ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷ ನಾನು ಎರಡ್ ಸಾವಿರದ ಮೂರರಲ್ಲಿ ಮುಖ್ಯಮಂತ್ರಿ ಆಗಿರುವಾಗ ನಾವು ಜನತೆಗೆ ಕೊಟ್ಟಿದ್ದಂತ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸಿದ್ದೀವಿ. ನೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸಿದ್ದೀವಿ. ಈ ನೂರ ಐವತ್ತೆಂಟು ಭರವಸೆಗಳ ಜೊತೆಗೆ ಇನ್ನೂ ಹೆಚ್ಚಾಗಿ ಮೂವತ್ತು ಕಾರ್ಯಕ್ರಮಗಳನ್ನ ಜನರಿಗೆ ಕೊಟ್ಟಿದ್ದೇವೆ. ನಾನು ಯಾಕೆ ಈ ಮಾತನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಪಕ್ಷ ಮತ್ತು ಸರ್ಕಾರ ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತಿಗೆ ತಪ್ಪಿಸಿಕೊಂಡಿಲ್ಲ. ನಾನು ಅದಕ್ಕೋಸ್ಕರನೇ ನುಡಿದಂತೆ ನಡಿಬೇಕು, ಜನತೆಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಈಡೇರಿಸಬೇಕು.
ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ತುಂಬಬೇಕು ಅನ್ನೋ ಕಾರಣಕ್ಕೋಸ್ಕರ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಅಸಮಾನತೆಯನ್ನ ತೊಲಗಿಸಬೇಕು. ಯಾರು ಕೂಡ ಅಸಮಾನತೆಯಿಂದ ನರಳಬಾರದು. ಅದಕ್ಕೋಸ್ಕರ ಬಸವಣ್ಣನವರು, ಪಟೇಲ್ರೆ, ನಾನು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದು. ಈ ಸಾರಿ ಅಧಿಕಾರ ಬಂದ ಮೇಲೆ ಜಗಜ್ಯೋತಿ ಬಸವಣ್ಣನವರು, ವಿಶ್ವಗುರು ಬಸವಣ್ಣ ಅವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಅವರ ಭಾವಚಿತ್ರಗಳನ್ನು ಇರ್ತಕ್ಕಂಥ ಆದೇಶವನ್ನ ಹೊರಡಿಸಿದೆ. ಯಡಿಯೂರಪ್ಪ ಮಾಡಿರಲಿಲ್ಲ ಪಟೇಲ್ರೆ, basavaraj bommai ಮಾಡಿರಲಿಲ್ಲ, ಜಗದೀಶ್ ಶೆಟ್ಟರ್ ಮಾಡಿರಲಿಲ್ಲ, ಲಿಂಗಪ್ಪ ಮಾಡಿರಲಿಲ್ಲ, ವೀರೇಂದ್ರ ಪಾಟೀಲ್ ಮಾಡಿರಲಿಲ್ಲ. ನಾನು ಮಾಡದೆ ಯಾಕೆಂದ್ರೆ ನಾನು ಬಸವಣ್ಣವರ ಆದರ್ಶಗಳೇನಿದ್ದಾವೆ ಅವುಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ದಾರಿಯಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ.
ಇನ್ನು ಈ ರಾಜ್ಯದ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡ ಅವರು bjp ಒಂದು ಕೋಮುವಾದಿ ಪಕ್ಷ, ಅದಕ್ಕೆ ಯಾವುದೇ ಕಾರಣಕ್ಕೂ ಬೆಂಬಲ ನೀಡುವುದಿಲ್ಲ ಎಂದು ಹೇಳಿದರು. ಈ ಹಿಂದೆ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆದರೆ ನಾನು ದೇಶವನ್ನೇ ಬಿಟ್ಟು ಹೋಗುತ್ತೇನೆ ಎಂದು ಕೂಡ ಹೇಳಿದರು. ಅಲ್ಲದೆ ಮುಂದಿನ ಜನ್ಮದಲ್ಲಿ ಹುಟ್ಟಿದರೆ ಮುಸ್ಲಿಮನಾಗಿ ಹುಟ್ಟುತ್ತೇನೆ ಎಂದೆಲ್ಲ ಹೇಳಿದ ಅವರು ಇಂದು ಅಪವಿತ್ರ ಮೈತ್ರಿ ಮಾಡಿಕೊಳ್ಳುವ ಮೂಲಕ ಒಬ್ಬರಿಗೊಬ್ಬರು ಅಪ್ಪಿಕೊಂಡಿದ್ದಾರೆ ಎಂದು ವ್ಯಂಗ್ಯವಾಡಿದರು.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ಗೆದ್ಬಿಡ್ತೀವಿ ಅಂತ ಹೇಳಿ bjp jds ಹೇಳ್ತಾರೆ. ಇದೇ ದೇವೇಗೌಡರು, bjp ಒಂದು ಕೋಮುವಾದಿ ಪಕ್ಷ, ಕೋಮುವಾದಿ ಪಕ್ಷ, ಯಾವ ಕಾರಣಕ್ಕೂ ಕೂಡ bjp ಜೊತೆ ಸೇರಲ್ಲ. ನಾನೇನಾದ್ರೂ ಮುಂದಿನ ಜನ್ಮ ಅಂತ ಏನಾದ್ರು ಇದ್ರೆ ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗ್ಬಿಡ್ತೀನಿ ನಾನು. ಯಾರು ಹೇಳ್ತಿದ್ದನ್ನ? ನಾನು ಹೇಳೋದಲ್ಲ, ದೇವೇಗೌಡ, ಈ ದೇಶದ ಮಾಜಿ ಪ್ರಧಾನಿ. ಇದಕ್ಕೆ ಏನಂದ್ರೆ siddaramaiah ನಿಗೆ ಗರ್ವ ಬರುತ್ತದೆ, siddaramaiah ನಿಗೆ ಗರ್ವ ಬರುತ್ತಿದೆ, siddaramaiah ನಿಗೆ ಶಕ್ತ ಮಾಡ್ತಾ ಇದ್ದೀನಿ ಇವತ್ತು, ಅವರ ಗರ್ವ ಭಂಗವನ್ನು ಮಾಡ್ತೇನೆ. ನನ್ನ ಗರ್ವ, ನಾನು ಹೇಳಿದೆ ಅದಕ್ಕೆ ನನ್ನ ಗರ್ವನೇ ಭಂಗ ಏನ್ ಮಾಡ್ತಾರೆ. ಈ ದೇಶದಲ್ಲಿ ಏನಾದರೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ದೇಶದಲ್ಲಿ ಏನಾದರೂ ನರೇಂದ್ರ ಪ್ರಜಾಪ್ರಭುತ್ವ ಆಗುತ್ತೆ. ನಾನು ಈ ದೇಶದಲ್ಲಿ ಬಿಟ್ಕೊಡ್ತೀನಿ. ಈಗ ನನಗೂ ನರೇಂದ್ರ ಮೋದಿ ಅವರು ಅವಿನಾಭಾವ ಸಂಬಂಧ. ನನಗೂ ನರೇಂದ್ರ ಮೋದಿ ಅವರಿಗೂ ಅವಿನಾಭಾವ ಸಂಬಂಧ. ಏನ್ ಮಾತಾಡ್ತೀವಿ, ಏನ್ ಹೇಳಿರ್ತೀವಿ ಹಿಂದೆ, ಈಗೇನ್ ಮಾಡ್ಬೇಕು, ಈಗೇನ್ ಯಾವ ರೀತಿ ನಾನು ಹೇಳ್ಬೇಕು, ಇರ್ಬೇಕಲ್ಲ. ತೊಂಬತ್ತೆರಡು ವರ್ಷ ತೊಂಬತ್ತೈದು. ಈಗ ಬಿಜೆಪಿಗೆ ಅವ್ರ ಅಳಿಗೆ ಕಳಿಸಿದವ್ರೆ. ಅವ್ರ ಅಳಿಯ ಮಂಜುನಾಥ್ ಅಂತ ರಿಟೈರ್ಡ್ ಡಾಕ್ಟರ್, ಅವ್ರನ್ನ ಇಲ್ಲಿ ಟಿಕೆಟ್ ಕೊಡಲ್ಲ, jds ಅಲಯನ್ಸ್ ಟಿಕೆಟ್ ಕೊಡಲ್ಲ ಅಂದ್ರೆ bjp ನಿಂತ್ಕೊಳ್ಳ ಅಂತ ಕಳಿಸ್ತೀವಿ. ಈಗ ಅಳಿಯವರು ದೇವೇಗೌಡರು ಬೇರೆ ಬೇರೆ ಆಗಿದ್ದಾರ. ಯಾಕಪ್ಪ ಈ ನಾಟಕ?